ಏ ಜಯಲಕ್ಷ್ಮಿ, ಜಯಲಕ್ಷ್ಮಿ ಬಾರೆ ವರಕ.
ಏನು ಎದಕ್ಕೆ ಬಂದಿ ನಮ್ಮ ಮಟ್ಟಿ ತಕ, ನಮ್ಮ ಅವ್ವ ತಕ? ಹಾಂ, ನಾವು ಚೆನ್ನಾಗಿರೋದು ನೋಡಿ ಉರ್ಕೊಳಕ್ ಬಂದೇನೆ. ನಾನು ನಮ್ಮವ್ವ ಎಲ್ಲ ಕುಲಿಯಕ್ಕೆ ಹೋಯ್ತಾವೆ. ಹಾಂ, ರಾಣಿ ಹಂಗೆ ಬದುಕ್ತಾ ಇದೀವಿ ಕಣ ಹೋಗು.
ಏನೋ ಅಂತಿದ್ರಂತೆ ಕಣೆ, ಅದೇನೋ ಅಂತಿದ್ರಂತ. ಹೋ ತಿರ್ಕ ಕನ್ಸ್ಕೊಳೋದು ಬಿಡಕ್ಕಿಲ್ವಂತೆ. ಹಾ ಅಂತೇಳ್ಕ ಈಗ ಇದೇ ಕೊಬ್ಬಂತೆ. ಹಾ ಈ ದುರಂಕಾರ ಅಹಂಕಾರ ಎಲ್ಲ ಬಿಟ್ಬಿಡು, ಉದ್ದಾರ ಐತಿ ಲೌಡಿ.
ಹೌದಪ್ಪ, ನಾವು ಕನ್ಸ ಕಾಣೋದು, ನಾವು ತಿರುಕ್ರೆ. ಹಾಂ, ನೀವೆಲ್ಲ ಭಾಳ ಒಳ್ಳೆಯವ್ರು ನೋಡು, ಚೆನ್ನಾಗಿರೋ ಸರಿನಾ? ನಾವು ತಿರ್ಕೆಟ್ಟವ್ರೆ, ನಾವು ತಿರುಕ್ರೆ. ಹಾಂ, ನಿಮ್ಮಷ್ಟು ಉದ್ಧಾರ ಆಗೋರಿಲ್ಲ ಬಿಡಪ್ಪ. ನಾವು ತಿರುಕ್ರದ್ರೆ ಎದಕ್ಕೆ ಬಂದಿಯೋ? ಹಾಂ, ತಿರ್ಕೊಂಡು ತಿನ್ನೋರ ಹತ್ರಕ್ಕ ನೀನು ತಿರ್ಕೆ ತಿರ್ಪೆ ಎತ್ತಕ್ಕೆ ಬಂದಿಯೇನೋ? ಎದಕ್ಕೆ ಬಂದಿ ಇಲ್ಗ?
ನಿನ್ನ ಹತ್ರ ಯಾವ ಲೌಡಿ ಬರ್ತಾಳೆ? ಹಾ ಯಾವ ಲೌಡಿ ನನ್ನ ಮಗ ಬರ್ತಾನ? ನಂಗೆ ಡಿವೋರ್ಸ್ಕ ಸೈನ್ ಬೇಕಾಗಿತ್ತು, ಅದಕ್ಕೆ ಬಂದದ್ದು. ಹಾ ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ, ಇನ್ನು ಮ್ಯಾಗ ಸಂಬಂಧ ಮುಗ್ದೋಯ್ತು.
ಏನು, ನನ್ನ ಗಂಡ ನಂಗೆ ಡಿವೋರ್ಸ್ ಕೊಡ್ತಾನ? ಅವ್ನು ಹೇಳಿದ ಮಾತು ಕೈ ಅದೇನೋ ಹೊಡ್ದೋಗ್ಬಿಡ್ತಾ ಹೆಂಗಪ್ಪ? ಈಟ್ ಮಾಡ್ಕೊಂಡು ಅಮ್ಮನ್ ಬಿಡ್ತಾ. ಯವ್ವೋ ಭಗವಂತ, ನನ್ನ ಗಂಡ ನನಗೆ ಡಿವೋರ್ಸ್ ಕೊಡ್ತಾವನ? ಏನು ಮೇಡಮ್ ಮಾತಾಡ ನೋಡಕತ್ತೀರಿ? ಹಾಂ, ನಿಮ್ಗೆ ಇವತ್ತು ಡಿವೋರ್ಸ್ ಕೊಡ್ತಿದಾರ, ಹಾಂ, ಬರ್ಲಾಬೇಕಂತ ಕೋರ್ಟ್ ಅಪ್ಲಿಕೇಶನ್ ಕಳ್ಸಿದವ ನಾಲ್ಕೈದು ಸರಿ. ಹಾಂ, ನೀವು ರಿಸೀವ್ ಮಾಡ್ಕೊಂಡಿಲ್ಲ, ನೀವು ಯಾಕೋ ರಿಸೀವ್ ಮಾಡ್ಕೊಂಡಿಲ್ಲ, ಅದಕ್ಕೆ ಹಾಂ ನಿಮ್ಗೆ ಡಿವೋರ್ಸ್ ನೋಟಿಸ್ ಕೊಟ್ಟಿವಿ, ತಗೊಳ್ಳಿ. ಏನಂತೆ ಮಗಳೇ, ಎದಕ್ಕೆ ಬಂದವ್ರೆ? ಹಾಂ, ಹಿಂಗೆ ಮಕ್ ಮಕ್ಕ ನೋಡ್ಕೊಂಡು ಎದಕ್ಕೆ ಬಂದವ್ರೆ? ಇಲ್ಲಿಗೆ ಬರುವಂಥದ್ದು ಏನೈತೆ, ಎದಕ್ಕೆ ಬಂದವ್ರೆ ಇವರು? ಯವ್ವ ನೋಡಿ ಯವ್ವ, ನಿನ್ನ ಅಳಿಯ ನಂಗೆ ಡಿವೋರ್ಸ್ ಕೊಡ್ತಾನಂತೆ, ನಾನು ಬಿಟ್ಟು ಹೋಯ್ತಾನಂತೆ, ಅವ್ನು ಚೆನ್ನಾಗಿರ್ತಾನಂತೆ, ಅದಕ್ಕೆ ಡಿವೋರ್ಸ್ ಕೊಟ್ಟವನಂತೆ. ಒಂದು ಎರಡು ಮೂರು ಸರಿ ಕೊಡ್ಸಿದ್ರಂತ, ಇದೇ ಕೊನೆ ಸರಿ ಅಂತ. ಹ್ಞೂ, ಸೈನ್ ಹಾಕಿ ಹೋಗಿ ಕೋರ್ಟಲ್ಲಿ ನ್ಯಾಯ ತೀರ್ಮಾನ ಮಾಡ್ತಾರಂತ ಕಣಂಗೆ, ನಾನು ಸೈನ್ ಹಾಕೊಡ್ಬೇಕಂತೆ. ಓ ಜಯಂತಣ್ಣೆ, ಯಾವಾಗ ಬಂದ್ರಿ? ಬನ್ನಿ ಅಣ್ಣ, ಕೂಡ ಟೀ ಮಾಡ್ತೀನಿ, ಬನ್ನಿ ಅಣ್ಣ, ಬನ್ನಿ ಅಣ್ಣ.
ಓ ತಂಗ್ಯವ, ನಾನು ಈಗ ತಾನೇ ಬಂದೆ ನೋಡು. ಹಾಂ ಈ ಡಿವೋರ್ಸ್ ಕೊಡ್ಬೇಕಿತ್ತು ಕಣ, ಇವ್ರದ್ದು ಯಾಕೋ ಜಾಸ್ತಿ ಆಗ್ಬಿಟ್ಟೈತೆ ಅವ್ವ ಮಗಳದು, ಅದಕ್ಕೆ ಡಿವೋರ್ಸ್ ಕೊಟ್ಟು ಇನ್ನು ಮ್ಯಾಗಾರು ನಿಮ್ದು ತಗೊಬಿಡಮ್ಮ, ಯಾರು ಒಂದು ಹುಡುಗಿ ನೋಡಿ ಮದುವೆ ಮಾಡ್ಕಮ್ಮ ಅಂತೇಳಿ ಡಿವೋರ್ಸ್ ಕೊಡಕ್ಕೆ ಬಂದೀನಿ ನೋಡ.
ಅಯ್ಯೋ, ಇನ್ನೊಂದು ಮದುವೆ ಆಗ್ಬೇಕು ಅನ್ಕೊಂಡಿರಿ? ಸುಮ್ಮನೆ ಅವ್ರ ನೀರು ಯಾಕೆ ಮದುವೆ ಐತಿರಿ? ಇವ್ರ ತಂಗಿ ಜೈ ರೋಹಿಣಿ ಅವಳಲ್ಲ, ಅವಳೆ ಮದುವೆ ಆಗ್ಬಿಡ್ರಿ, ಇನ್ನೂ ಒಳ್ಳೆ ಕೆಲಸ ಅಲ್ಲ. ಅವಂಗು ಮಗಳಿಗೂ ತಿಕ್ದಾಗ ಉರಿ ಮಾಡ್ಕೊಂಡಂಗೆ ಆಗುತ್ತಾ? ಹಾಂ, ಅಂಡಾಗ ಬರ್ನು ಬರ್ನು. ಯವ್ವ ನೋಡೆ ಯವ್ವ, ಈಗಿನ ಯಾವ ಥರ ನನ್ನ ಗಂಡಂಗೆ ಐಡಿಯಾ ಹೇಳ್ಕೊಡ್ತಾಳೆ ನೋಡೆ ಯವ್ವ. ಇವಳ ಕೊಂದ್ಬಿಡ್ಲ ಅನ್ನೋಷ್ಟು ಕೋಪ ಬರ್ತೈತೆ ಕಣೆ ಯವ್ವ. ಯವ್ವ ಏನೇ ಹೇಳ್ಕೊಡ್ತಾಳೆ ನನ್ನ ಗಂಡಂಗೆ, ಮನೆ ಆಳಿ ತೊಡಗಲ್ ಮುಂಡೆ ಏನೇ ಹೇಳ್ಕೊಡ್ತಾಳೆ ಯವ್ವೋ.
ಹೌದಲ್ವಾ, ನಮ್ಮ ಮಾವನ ಹತ್ರ ಕೇಳ್ಕೊಂಡ್ರೆ ನನ್ನ ಆದಿನ ಕಳ್ಸ ಕಳಿಸ್ತಾನ. ಹ್ಞೂ ನನ್ನ ಆದಿನ ಇಟ್ಕೊಂಡು ಇದೇ ಊರಾಗ ತಿರ್ಗಾಡ್ಸ್ಕೊಂಡು ಇವಳು ಒಟ್ಟೋರ್ಸ್ಕೊಂಡು ಕರ್ಸ್ಕೋಬೇಕು ಇವಳು ನಟ್ಯಾಕ, ಇಲ್ಲಾಂದ್ರೆ ಈ ಲೌಡಿ ಮುಂಡೆ ಬರೋದು. ಕರೆಸ್ತೀನಿ ಕರೆಸ್ತೀನಿ ಒಂಚೂರು.
ಅಯ್ಯೋ ಅಯ್ಯೋ, ನೀನಂತ ತಮ್ಮನೆಂತೀಯನೇ, ನನ್ನ ಮನೆನೇ ಹಾಳು ಮಾಡ್ಕೊಂತೀಯಲ್ಲ, ನೀನಂತ ತಮ್ಮನೆಂತೀಯನೇ, ತೊಡಗಲಿ ಉದ್ದಾರ ಆಗಲ್ವೇ, ಹಾಳಾಗೋಗ್ತೀಯ ಕಣೆ ತೊಡಗಲ್ ಮುಂಡೆ. ಅಯ್ಯೋ, ನಿನ್ನ ಮನೆ ಹಾಳಾಗದೇನೋ, ಹಾಳು ಮಾಡೇ ಬಂದಿಯಪ್ಪ ಗಣ ಅಪ್ಪನ ಮನೆ ಯಾಕ, ಇನ್ನೇನು ಹಾಳಾಗದೈತಿ? ಹಾಂ, ನಾನು ಅನ್ನಕ್ಕಿಲ್ಲೇನ ಅವಾಗ ಅವಾಗ ಒತ್ತದಂಗೆ ಒತ್ತದಂಗ ಮಂಗ್ರಂಗಿರ ಯಾವತ್ತು ನಂಬಾರ್ದು ಅಂತೇಳಿ. ಹಾಂ, ಹಂಗಾಯ್ತು ನೋಡು. ನೀನು ಮಂಗಿ ಹೆಂಗಿದಿ, ನಿನ್ನ ತಂಗಿ ಬಡಬಡ ಅಂತಾಳ, ಒಳಗ ವಿಷಯ ಒಂಚೂರು ಇಲ್ಲ. ನಾವು ಬಡಬಡ ಅಂತೀವಿ, ನಮ್ಮ ಮನ್ಸಾಗೂ ವಿಷಯ ಒಂಚೂರು ಇಲ್ಲ. ಆದ್ರೆ ನಮ್ಮ ಅಕ್ಕ ಮಂಗಿ ಹೆಂಗಿರ್ತಾಳ, ಅವಳದು ನೂರು ವಿಷಯ ಐತಿ ಒಳಗ. ಹಾಂ, ಅದಕ್ಕೆ ನಮ್ಮಪ್ಪ ನಮ್ಮಮ್ಮ ನಮ್ಮ ಅಕ್ಕ ಎಲ್ಲಾರನ್ನೂ ಬಿಟ್ಟೆ ನಾನು, ಮಂಗ್ರಂಗಿರೋರ್ನೆಲ್ಲ ಬಿಟ್ಟು. ನನ್ನ ಗಂಡ ಆದ್ರೂ ಜನಾರ್ದನ ಪೂರ್ತಿ ಬಡಬಡ ಅಂತಾರ. ಹಾಂ, ಅವನ ಹತ್ರನೂ ಒಂದು ವಿಷಯ ಇಲ್ಲ. ನಿಮ್ಮವ್ವ ನೀನು ಎಲ್ಲ ಒಂದೇ, ನಮ್ಮ ಮಾವ ಮಾತ್ರ ಚೇಂಜು. ಹಾಂ, ನಮ್ಮ ರೆಡ್ಡಿ ಹ್ಞೂ ನಮ್ಮ ರೆಡ್ಡಿ ಮಾಮ ಫುಲ್ ಚೇಂಜು, ಏಟ್ ಚೆನ್ನಾಗಿ ಮಾತಾಡ್ಸುತ್ತೆ ಗೊತ್ತಾ? ಅಯ್ಯೋ ನಾನೆಲ್ಲರೂ ಹೋಗ್ತೀರ ಇದು ನನ್ನ ಸೊಸೆ ಮುದ್ದೆಗೆ ಏನಾರು ಬೇಕು ತಗೊಳ್ಬೇಡಪ್ಪ ಅಂದ್ಬಿಟ್ಟು ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಡುತ್ತೆ ನಮ್ಮ ಮಾಮ ನಿಮ್ಮ ಮಕ್ಕಳಿಗೆ. ಥೂ ಏ ಬಿಡು ಮಗಳೇ, ಡಿವರ್ಸ್ ತಾನೇ ಕೊಟ್ಟು ಕಳ್ಸು. ಹ್ಞೂ ನನ್ನ ಮಗಳು ಜೈರೋಹಿಣಿ ಯಾವುದೇ ಕಾರಣಕ್ಕೂ ಮದುವೆ ಆಗಕ್ಕಿಲ್ಲ ಕಣ, ಕೊಟ್ಟು ಕಳ್ಸು. ನೀವಾಗಲೇ ಏನಂತ ತಂಗಿ ಮ್ಯಾಗ ಕಡ್ಡಾಕಿರೋನು? ಹಾಂ ನಾನು ಬಿಟ್ಟು ಏನ ಹೋಗು, ಯಾವಳಾರು ಕಟ್ಕೋಗು. ನನ್ನ ತಂಗಿ ಯಾವುದೇ ಕಾರಣಕ್ಕೂ ನೀನು ಮದುವೆ ಆಗಕ್ಕಿಲ್ಲ ಕಣ, ಹೋಗು. ಅದು ಯಾರು ಮದುವೆ ಆಯ್ತಾರ ನಾನು ನೋಡ್ತೀನಿ ಹೋಗು. ನಿನ್ನ ಮುಸುಡಿ ಹೆಂಗೈತೆ ನೋಡ್ಕೋಗು. ಅಲ್ಲಿ ಅಲ್ಕಿದ್ರೆ ಒಳ್ಳೆ ಅಲ್ಬೀರ್ ನಂಗೆ ಕಾಣ್ತೀನಿ ನಿನ್ನಂತೆ ನಾನು ಮದುವೆ ಆಗಿದ್ದೆ ಹೆಚ್ಚೈತಿ, ನನ್ನ ತಂಗಿ ಬೇರೆ ಆಯ್ತಂತೆ ಹೋಗು. ತಗೊಳ್ಳಿ ಮೇಡಮ್, ಹಂಗಾರೆ ಸೈನ್ ಕೊಟ್ಬಿಡಿ. ಹಾಂ ತಗೊಳ್ಳಿ, ನಂದು ಪ್ರೊಸೀಜರ್ ಎಲ್ಲ ನಡೆದು ಬಿಡುತ್ತೆ. ತಗೊಳ್ಳಿ ತಗೊಳ್ಳಿ, ಸೈನ್ ತಾನೇ ಹಾಕೊಡ್ತೀನಿ ನಿಂತ್ಕ ಇಲ್ಲೇ. ಹಾಂ ಪಟ್ನಿಲ್ಲೇ ಹಾಕಿಲ್ಲೇ ಕೊಡ್ತೀನಿ, ತಗೊಂಡೋಗು. ತಗೊಳ್ಳಿ ತಕ ತಗೊಳ್ಳಿ ತಕ. ಹಾಂ ಸೈನ್ ಹಾಕಿ ಕೊಟ್ಟಿನಿ, ಹಿಡ್ಕ. ಏನಾರು ಡಿವರ್ಸ್ ಆರು ತಗೊಳ್ರಿ, ಏನಾರು ತಗೊಳ್ರಿ, ನನಗೂ ಹೆಂಗೆ ಸಂಬಂಧ ಇಲ್ಲ ಸಂಬಂಧ ಇಲ್ಲ ಸಂಬಂಧ ಇಲ್ಲ ಇನ್ಮ್ಯಾಗ ಅಷ್ಟೇ ತಗೊಳ್ರಿ.
ಆದ್ರೂ ಸಿಂಚನಮ್ಮ ಹಾ ಕೊಡೋದ್ ಕೊಟ್ಟೆ, ಒಳ್ಳೆ ಐಡಿಯಾನ ಕೊಟ್ಟೆ ನೋಡ. ಹಾ ಅಕ್ಕನ್ ಬ ತಕಂದ್ರೆ ತಂಗಿನೂ ಫ್ರೀ ಅಂತೇಳಿ ನಂಗೆ ಇವಾಗಲೇ ಗೊತ್ತಾಗಿತ್ತು. ಅಕ್ಕನ್ಗೆ ಡಿವರ್ಸು, ತಂಗಿಗೆ welcome. ಹಾಂ ನಮ್ಮ ಮನ್ಯಾಕ ಇವತ್ತೇ ಕರ್ಕೊಂಡು ಹೋಗ್ತೀನಿ ಮದುವೆ ಮಾಡಿ. ಹೆಂಗಿದ್ರು ಡಿವರ್ಸ್ ನೋಟಿಸ್ ಕೊಟ್ಬಿಟ್ಟವಳೆ, ಅವಳಿಗೂ ನಮಗೂ ಸಂಬಂಧ ಇಲ್ಲ. ಜೈರೋಹಿಣಿನೇ ಕರ್ಕೊಂಡು ಹೋಗ್ತೀನಿ ನಮ್ಮ ಮಟ್ಟಿಯಾಕ.
ಹೋಗು ಹೋಗು, ನನ್ನ ತಂಗಿ ತಕ ಚಪ್ಪಲ್ ಚಪ್ಪಲ್ ತಗೊಂಡು ಹೊಡಿತಾಳ ನನ್ನ ತಂಗಿ. ನೋಡ್ಗೆ ಸುಮ್ಮನಂತ ಬಿಡಕ್ಕಿಲ್ಲ ಅವಳು. ಮೊದ್ಲಾರ ಹಾಕ್ಸಿದ್ದಂಗ ಅವಳ ಕೈ ಅವಳ ಹತ್ರ ಹೋಗು, ಅವಳ ಹತ್ರ ಚಪ್ಲಿಲಿ ಪಟಿ ಪಟಿ ಪಟಿನಾ ಹೊಡಿಯೋದು, ಕಾಲ್ ಮರಿ ಕಿತ್ತು ಬರ್ಬೇಕು ಹಂಗ ಬಡಿತಾಳ ನೋಡು.
ನಾನು ಬಂದ ಕೆಲಸ ಮುಗೀತು. ಜಗ್ಗು ಹೇಳ್ದಂಗ ಮಾಡ್ತಾನ, ಮಾಡೇ ಮಾಡ್ತಾನೆ ನೋಡ್ತೀರಿ. ಈ ಜಗ್ಗು ಕೈಯ ಕೈ ಕೇಸ್ ಕೊಟ್ಟಿರ, ಇದೆಲ್ಲ ಸಾಲ್ವ್ ಆಗುತ್ತಾ? ಆಲ್ the best sir, ನಿಮ್ಮ ಮದುವೆಗೆ ನಮ್ಮನ್ನು ಕರೀರಿ. ಇವತ್ತ ಡಿವರ್ಸ್ ಕೊಟ್ಬಿಡಿ ಸರ್, ಇವತ್ತ ಡಿವರ್ಸ್ ಬೇಕು ನನಗೂ ಅವಳಿಗೂ. ಹ್ಞೂ ನನಗೂ ಅವಳಿಗೂ ಸಂಬಂಧ ಮುಗ್ದೋಯ್ತು. ಆ ಅಕ್ಕಂಗೆ ಡಿವರ್ಸ್, ತಂಗಿಗೆ welcome ಇವತ್ತು. ಅಕ್ಕ ಅಕ್ಕ ಉರ್ಕೊಂಡ್ ಸಾಯ್ಬೇಕು ನಾನು ಅವ್ರ ತಂಗಿನ ಓಡಾಡೋದು ನೋಡಿ. ಬೆಳ್ಳಕ್ಕಿ ನಾಚುವಂಗ ಬೆಳ್ಳಾನ ನಿನ್ನ ಬಣ್ಣ, ಆ ಗಿಳಿಯ ನಾಚುವಂಗ ಎಳೆಮೂಗ ಬಾಳ ಚೆನ್ನ. <laughs> ಅಕ್ಕನಿಗೆ ಡಿವರ್ಸ್, ತಂಗಿಗೆ welcome. ಅಕ್ಕನಿಗೆ ಡಿವರ್ಸ್, ತಂಗಿಗೆ welcome.
ಬಾರೇ ಅಲ್ಬಿರ್ ಮುಂಡೆ ಬಾ, ನಿನ್ಗೈತಿ. ಹಾಂ ನಿನ್ಗ ಬಲ್ಬು ಅಲ್ಲಿ ಬುನಾದಿ ಬಿಡಿಸ್ತೀನಿ ಬಾ. ಹಾಂ ಬಾಂಡ್ಲಿ ಬಾಂಡ್ಲಿ ತಲ್ಲಿ ಅವಳೆ ಬಾ, ನಿನ್ಗೈತಿ. ಫಸ್ಟು ನಿನ್ನ ಮಗಳ ಜೀವನ ಸರಿ ಮಾಡ್ರಿ ಅತ್ತೆ, ಆಮೇಲೆ ನನ್ಗೇನಾರು ಮುಂಡೆ ಪಂಡೆ ಅನ್ನುವಂತೆ ನೀನಂದೇನು ಅಂತೇಳಿ ನನಗೇನು ನೋವಿಲ್ಲ ಅನ್ಕ ನೂರು ಅನ್ಕ ನಾನೇ ತಲೆ ಕೆಡ್ಸ್ಕೊಳಕಿಲ್ಲ ಅನ್ನು ಅಂದೆ ಕೊಟ್ಟೋಗಳು ನೀನೇ ತಾನೇ, ನಿನ್ನ ಮಗು ನೀನೇ ತಿನ್ಕತಿ ಅಂದ್ರೆ ನನಗೇನು ಬ್ಯಾಗಬೇಕಾಗೈತು ಹೋಗು. ಬಾರೇ ಅವ್ವ ಓದಿದ್ದೋಯ್ತಿ, ಯಾಕೆ ತಲೆ ಕೆಡ್ಸ್ಕಂತಿ? ಹಾಂ ನನಗೇನು ಒಂಚೂರು ಯೋಚನೆ ಇಲ್ಲ. ನನ್ನ ತಂಗಿ ಹತ್ರ ಕೊಯ್ತಾನಂತೆ, ನನ್ನ ತಂಗಿ ಹತ್ರ ಬುನಾದಿ ಬುನಾದಿ ಬಿಡಿಸ್ತಾಳೆ. ನಮ್ಮ ಅಪ್ಪಂಗೆ ಏನಾರು ಗೊತ್ತಾಗಬೇಕು ವಿಚಾರ. ಹಾಂ ರೆಡ್ಡಿಯಪ್ಪ ಸುಮ್ಮನೆ ಬಿಡೋನು. ಹಾಂ ಬುನಾದಿ ಬಿಟ್ಟು ಕಳಿಸ್ತಾನೆ.
ಆದ್ರೂ ನಾನು ಹೇಳ್ಕೊಟ್ಟಂಗೆ ಮಾಡಿ ಯಾಕಂತ ತಂಗಿ ಅವ ನಿನ್ಗೆ ನೂರು ಕಾಲ ಚೆನ್ನಾಗಿರವ. ಹ್ಞೂ ನನ್ನ ಹೆಂಡ್ರುಗ ಉರ್ಸ್ಬೇಕಂದ್ರೆ ಹಿಂಗೆ ಉರ್ಸ್ಬೇಕು ನೋಡು. ಹ್ಞೂ ಇಲ್ಲಾಂದ್ರೆ ಅವಳು ಉರ್ಕೊಳ್ಳೋದು.
ಅಯ್ಯೋ ಅಣ್ಣಯ್ಯ, ಹ್ಞೂ ನಿಮ್ಮ ಜೀವನ ಚೆನ್ನಾಗಿರ್ಬೇಕಷ್ಟೆ. ಹ್ಞೂ ಈ ಯಾಕನವೇ ಇಲ್ಲಿ ಸುಮ್ಮನೆ ಸಂಕಟ ಬೀಳಕತ್ತಾಳ, ಮೇಲೆ ಮಾತ್ರ ನಗ್ತಾ ಮಾತಾಡ್ತಾಳ, ಸಂಕಟ ಬೀಳಕತ್ತಾಳ, ಅದಕ್ಕೆ ಹೇಳಕತ್ತಿರೋದು.
ಹ್ಞೂ ಕಣವ, ನಂಗೂ ಗೊತ್ತು, ದುಡ್ಡು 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 ಇನ್ನಿಂದ ಹೋಗೋಳೆ. ಓಲಿ ಓಲಿ ಯೋಚನೆ ಮಾಡಬಾರ್ದು ಕಣ, ಓಲಿ ಎಲ್ಲೋಯ್ತಾಳೆ ಓಲಿ. ನಮ್ಮ ಲಕ್ಷ್ಮಿ ಇಲ್ಲೇ ಮಕ್ಕಂಡಳೆ, ಹೋಗಿ ಬ್ಯಾ ಅಂತ ಎದುರಿಸ್ಬಿಡಮ್ಮ, ಬೆಚ್ಕೊಂಡ್ಬಿಡ್ತಾಳೆ ಒಂದೇ ಸರಿಕ ಬೇ.
ಅಯ್ಯೋ ನಿನ್ಗೇನಯ್ಯ ಬಂದೈತಿ ಬ್ಯಾ ಅಂತ ತಕ್ಷಣ ಬೆಚ್ಕೊಂಡೆ ಬಿಟ್ಟ, ನಿನ್ಗೇನು ಗೊತ್ತಾಯ್ತೋ ಗೊತ್ತಿಲ್ವೋ? ಅಯ್ಯೋ ನನ್ಗಂತೂ ಎಷ್ಟು ಗಾಬರಿ ಬಿಟ್ಬಿಡುತ್ತ ಗೊತ್ತಾ?
ಅಲ್ಲ ಕಣ್ ಲಕ್ಷ್ಮಿ, ಶಾಂತಿ ಅಮ್ಮಂಗ ನಾಲ್ಕು ಮೈದು ಬೀಳ್ತಲ್ಲ ಕರ್ಸ್ಬಿಡುವೆ. ಹಾಂ ನನ್ನ ಮಗಳು ನಮ್ಮ ಮನ್ಯಾಗ ಬಸ್ರಿ ಹೆಂಗ್ಸ್ ಓಡಾಡ್ತಿದ್ರು, ಅಪ್ಪನ ಮನ್ಯಾಗ ಚಂದ ಅಲ್ಲ ಹೆಣ್ಮಕ್ಳು, ಅದಕ್ಕೆ ಕರ್ಸು.
ಹಾ, ಇಂಥ ಟೈಮಾಗ ಬೇಡ ಸುಮ್ಕಿರು. ಹ್ಞೂ, ಇವನ್ ಬೇರೆ ರಾಜ ಬೇರೆ ಸತ್ತವನೆ. ಹ್ಞೂ, ಗಳಿಗೆ ಗಿಳಿಗೆ ಚೆನ್ನಾಗಿಲ್ಲ ಸತ್ತಿರೋದು ಅವನು, ಗಾಳಿ ಯಾಕೆ ಪಿಶಾಚಿ ಐತಾನೆ ಅಂತಿದ್ರು. ಸುಮ್ಮನೆ ನಮ್ಮ ಶಾಂತಿ ಅಮ್ಮನ ಮೈಯಕ್ಕ ಇಲ್ಲ ಅವಳ ಗಂಡ ಮೈಯಕ್ಕ ಯಾರ ಮೈಯಕ್ಕಾರು ಬಂದ್ರೆ ಏನ್ ಮಾಡ್ತಿ? ಬೇಡ ಸುಮ್ಕಿರಪ್ಪ. ಹ್ಞೂ, ಪಿಶಾಚಿಗಳು ಎಲ್ಲೆಲ್ಲ ಓಡಾಡ್ತಾವಂತೆ, ಎಲ್ಲಾರು ಅದನ್ನ ಮಾತಾಡಕತ್ತಿದ್ರು. ಅವ್ನು ಸತ್ತಿದ್ಗಳಿಗೆ ಸರ ಸರಿ ಇಲ್ವಂತೆ, ಅವನಿಗೆ ಬಂದಿರೋದು ಕುಷ್ಠರೋಗ ಬಂದು ಸತ್ತವನಲ್ಲ, ಅದಕ್ಕೆ ಒಂಚೂರು ಅವನ್ಗ ಇದೈತಿ, ಗಾಳಿ ಸೋಂಕು ಜಾಸ್ತಿ ಆಡುತ್ತ ಅವನು ಅಂತ ಹೇಳ್ತಿದ್ರು. ಬೇಡ ಕಣಪ್ಪ.
ಏ ನೀನು ಒಳ್ಳೆ ಕಣ್ ಲಕ್ಷ್ಮಿ, ಗಾಳಿ ಪಾಳಿ ಅಂತವೆಲ್ಲ ನಮ್ಗಂದು ಯಾಕೆ ಕುಂದಿರ್ತಿ? ಏನು ಆಗಕ್ಕಿಲ್ಲ ಸುಮ್ಕಿರು. ಹಾಂ, ಈಗ ಈ ಊರಲ್ಲಿ ಇದ್ದೇವ, ಮುಂದಿನ ಊರು ಪಕ್ಕದೂರು ಕೆಶೋತ್ಬೇಕು, ಹೋಗೇ ಹೋಯ್ತವಪ್ಪ. ಈ ಊರಾಗಿದ್ರು ಹೋಯ್ತವ, ಪಕ್ಕದೂರಾಗಿದ್ರು ಹೋಯ್ತವ. ನೀನೇನೊಳೆ ಅದು ಅಲ್ದುವೆ ಬಸ್ರಿ ಹೆಂಗ್ಸು. ಹ್ಞೂ, ಅಪ್ಪನ ಮನ್ಯಾಕ ಅದು ಇದು ತಿನ್ಬೇಕು ಉಣ್ಬೇಕು ಅಂತ ಆಸೆ ಆಗಿರ್ತಾವ ಖರ್ಚು. ಹಾಂ, ಅಪ್ಪನ ಮನ್ಯಾಗ ಚೆನ್ನಾಗಿದ್ದು ಓಲಿ ನನ್ನ ಮಗಳು. ಹಾಂ, ಬಾಪ ಅವ್ರ ಮಾವ ನೋಡಿದ್ರೆ ಅವ್ರಿಗೂ ಸುಧಾಮಂಗ ಇನ್ನೇನು ಡೇಟು ಕಣ. ಹಾಂ, ಆಯಮ್ಮಂಗುವ ಇವಳ್ಗ ನಾಲ್ಕು ತುಂಬ ಇದಕ್ಕೆ ಬೀಳ್ತು ನಮ್ಮ ಶಾಂತಿ ಅಮ್ಮಂಗ. ಅವಳಿಗೆ ಇವಾಗ ಒಂಬ ಎಂಟು ಹತ್ರ ಒಂಬತ್ತು ಇರ್ಬೇಕೇನೋ. ಹ್ಞೂ, ಅವ ಅಯ್ಯಮ್ಮಂಗುವ ಯಾವಾಗ ಆಗುತ್ತಾ ಕಾಣಿ.
ರೀ, ನಂಗೆ ಕಷ್ಟ ನಿಂಗೆ ಅರ್ಥ ಆಗಕ್ಕಿಲ್ಲ, ಸುಮ್ಕಿರು. ನನ್ನ ಮಗಳು ಅಲ್ಲೇ ಇದ್ದು ಚೆನ್ನಾಗಿರ್ಲಿ. ಹಾಂ, ಬೇಡ ಸುಮ್ಕಿರು.
ಸರಿ ಬಿಡೆ ನಮ್ಮ ತಾಯಿ. ಹ್ಞೂ, ನಿನ್ನ ಕಷ್ಟನೇ ಅರ್ಥ ಮಾಡ್ಕೊಂತೀವಿ, ನಮ್ಮ ಕಷ್ಟ ಯಾರು ಅರ್ಥ ಮಾಡ್ಕೊಳಕಿಲ್ಲ. ನಮಗೂ ಮೊಮ್ಮಕ್ಳು ಅಂತ ಇರಕ್ಕಿಲ್ಲ. ಸರಿ ಸರಿ ಬಿಡು, ಮಕ್ಕಳು ಮೊಮ್ಮಕ್ಳು ನಾವು ನೋಡ್ಬೇಕು, ಹಾಂ ಆರೈಕೆ ಮಾಡ್ಬೇಕು ಅಂತ ಇರಕ್ಕಿಲ್ವ?
ಅದಕ್ಕೂ ಸಮಯ ಸಂದರ್ಭ ಅಂತ ಬರುತ್ತೆ, ಆಮೇಲೆ ಕರ್ಕೊಬರು ಮತ್ತೆ ಸುಮ್ಕಿರು.
ಅಯ್ಯೋ ಪಾಪ, ನನ್ನ ಹೆಂಡ್ರು ಅವತ್ತು ಕಷ್ಟ ಬಿದ್ಲು ನನಗೋಸ್ಕರ. ಇವತ್ತು ನೋಡಿದ್ರೆ ಏಳು ತಿಂಗಳಿಗೆ ಡೆಲಿವರಿ ಮಾಡ್ಕೋಬೇಕು ಅಂತ ಅನ್ನಕತ್ತಾರ ಡಾಕ್ಟ್ರು. ಯಾಕಂದ್ರೆ ಮಗು ತಿರುಗ್ಬಿಟ್ಟೈತಂತಿ, ಅದಕ್ಕೆ ಅರ್ಜೆಂಟು ಡೆಲಿವರಿ ಮಾಡ್ಲೇಬೇಕು ಅನ್ನಕತ್ತಾರ. ಅದಕ್ಕೆ ಫಸ್ಟು ಮಾಡ್ಬಿಡಿ ಅಂತ ಹೇಳಿನಿ. ಅದು ಯಾವಾಗ ಮಾಡ್ತಾರೋ ಏನೋ ಗೊತ್ತಿಲ್ಲ. ಹ್ಞೂ, ಮಧ್ಯಾಹ್ನ ಇದ್ದಕ್ಕಿದ್ದಂಗೆ ಹನ್ನೆರಡು ಗಂಟೆಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ಬಿಡ್ತು. ಅದಕ್ಕೆ ಹಾಸ್ಪಿಟ್ಲಾಗ ಕರ್ಕೊಂಬಂದಿನಿ.
ಅಯ್ಯೋ ಬಾಬಾ, ಯಾಕೆ ಸಪ್ಕಿತ್ರಿ? ಏನಾಯ್ತು? ಹಾಂ, ಪಾಪು ಆಯ್ತಾ? ಯಾವ ಪಾಪು?
ಇನ್ನೂ ಇಲ್ಲ ಕಣವ, ಆಗಿಲ್ಲ. ಹ್ಞೂ, ನಾನು ಅದನ್ನ ನೋಡಕತ್ತಾನೆ, ಯಾವಾಗ ಆಗುತ್ತೋ ಏನೋ ಗೊತ್ತಿಲ್ಲ. ಏಳು ತಿಂಗಳಿಗೆ ಆಗುತ್ತೆ ಅಂದವ್ರೆ. ಹ್ಞೂ, ಎಷ್ಟೊತ್ತಿಗಾಗುತ್ತೋ ಏನೋ. ಹನ್ನೆರಡು ಗಂಟೆ ಕರ್ಕೊಂಬಂದೀವಿ, ಇನ್ನೂ ಎಷ್ಟೊತ್ತು ಮಾಡ್ತಾರೋ ಏನೋ ಒಂದು ಗೊತ್ತಾಯ್ತಿಲ್ಲ. ಒಂದು ಗಂಟೆ ಐತೆ ಟೈಮು.
ಅಯ್ಯೋ, ಯಾಕೆ ತಲೆ ಕೆಡ್ಸ್ಕೊತೀರ ಬಾ, ಒಳ್ಳೇದೇ ಆಗುತ್ತೆ ಸುಮ್ಕಿರಿ. ಹಾಂ, ಕೆಟ್ಟೋದ ಏನು ಆಗಕ್ಕಿಲ್ಲ. ಹಾಂ, ಏಳು ತಿಂಗಳು ಹುಡ್ತವ್ರು ಅನ್ನಕ್ಕಿಲ್ಲ ಏನ? ಹಾಂ, ಏಳು ತಿಂಗಳಿಗಾದ್ರೂ ಚೆನ್ನಾಗಿ ಆಗ್ತವೆ, ಸುಮ್ಕಿರಿ.
ಅಲ್ಲ ಕಣವ, ಅದು ಒಳ್ಳೇದಾಗ್ಬಿಟ್ರೆ ಸಾಕು. ನನ್ನ ಹೆಂಡ್ರಿಗೊಂದು ಮಗ ಆಗ್ಬಿಟ್ರ ಇನ್ನೇನು ಕತೆ ಪುರಾಣ ಏನು ಇರಕ್ಕಿಲ್ಲ, ನೆಮ್ಮದಿ ತಗೊಂಡ್ಬಿಡ್ತೀನಿ. ಅವಳು ಇಡ್ತೀನ ಕಷ್ಟ ಬಿದ್ದಿತ್ತು ಒಂದು ಆ ಪೂ- ಏನೋ ಅಂತಾರಲ್ಲ, ಪುಷ್ಟಪ್ ಅನ್ನೋದು ಬೀಳುತ್ತ. ಈ ಡಾಕ್ಟ್ರ್ ಏನಪ್ಪ ಹೊರಕ್ಕೆ ಬರಲೇ ಇಲ್ಲ, ಹೆಂಗೈತಿ ಏನು ಎತ್ತ ಅಂತ ಕೇಳಮ್ಮ ಅಂದ್ರ ಯಾವ ಮಗ ಆಯ್ತು ಅದನ್ನೂ ತೋರ್ಸಕ್ ಬಂದಿಲ್ಲ, ಏನೋ ಎತ್ತೋ. ನನ್ನ ಹೆಂಡ್ರು ಎಲ್ಲಿ ಅಂದ್ರ ಏ- ಇರ್ರಪ್ಪ ಏನೋ ಈ ಕರ್ಕೊಂಬಂದ್ ಅರ್ಧ ತಾಸು ಆಗೈತಿ ಅಂತ ಬೈತಾರ. ನನ್ನ ಹೆಂಡ್ರು ಏನು ಮಾಡ್ತಾಳೋ ಏನೋ.
ನಾನು ಯಾವಾಗ ಒಂದು ಈ ಥರ ಕಾಯ್ಕೊಂಡು ನಿಂತ್ಕೊಳ್ಳೋದು. ಹಾಂ, ನೀನು ಬಂದು ಹತ್ತತ್ರ ಆರು ತಿಂಗಳು ಆಗೋಯ್ತು ನೋಡು. ಹಾಂ, ನಮ್ಮ ಅಣ್ಣಂಗೆ ಒಂದು ತಿಂಗಳಿದ್ದಾಗ, ಮೂರು ತಿಂಗಳಿದ್ದಾಗ ಮತ್ತೆ ವಾಪಸ್ ಬಂದೆ. ಈಗ ಒಂದು ಐದು ತಿಂಗಳು ಆಯ್ತೇನೋ. ಹ್ಞೂ, ಮತ್ತೆ ವಾಪಸ್ ಬಂದು ನಾವೇ ಮಾಡ್ಕಮ್ಮ.
ಅಯ್ಯೋ ಸುಮ್ಕಿರಿ, ಮಾಡ್ಕೊಂಬಂತೆ. ಹ್ಞೂ, ಈಗೇನು ಅರ್ಜೆಂಟ್ ಐತಿ? ಫಸ್ಟು ಓಡಾಡ್ಕೊಂಡು ಚೆನ್ನಾಗಿರುವಂತೆ. ಹಾಂ, ಆಮ್ಯಾಗ ಒಂದು ಎರಡು ಮೂರು ವರ್ಷ ಬಿಟ್ಟು ಮಾಡ್ಕೊಂಡ್ರೆ ಆಯ್ತು, ಸುಮ್ಕಿರಿ, ಅರ್ಜೆಂಟ್ ಏನೈತಿ?
ಯಪ್ಪ ಭಗವಂತ ಶಿವಪ್ಪ, ನೀನೇ ಕಾಪಾಡಪ್ಪ. ಇವತ್ತು ಶಿವನ ವಾರ ಐತಿ, ನನ್ನ ಮಕ್ಳು ಮಗನ ಚೆನ್ನಾಗಿ ಉಳತರ ಮಾಡಪ್ಪ. ಹುಲ್ಗೆ ತಾಯಿ, ಕೊಟ್ನಳ್ಳಿ ತಾಯಮ್ಮ, ನನ್ನ ಮಗಳ ಮಗನ ಸುರಕ್ಷಿತವಾಗಿ, ನನ್ನ ಹೆಂಡ್ರು ಸುರಕ್ಷಿತವಾಗಿ ಬರ್ಲಪ್ಪೋ. ನನ್ನ ಹೆಂಡ್ರು ಇದ್ರೆ ಇನ್ನೊಂದು ಮಗಿನ ಮಾಡ್ಕೋಬೋದು. ಫಸ್ಟು ನನ್ನ ಹೆಂಡ್ರು ಸುರಕ್ಷಿತವಾಗಿ ಬರ್ಲಪ್ಪ. ಹೆರಿಗೆ ವಾರ್ಡ್ ಕಳಿಸ್ಬಿಟ್ಟೀನಿ. ನನಗಂತೂ ಜೀವ ಪುಕ್ಕ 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 ಅಂತೈತಿ. ಏನಾಯ್ತು ಏನು ಬಿಡ್ತು ಅಯ್ಯಪ್ಪ, ಹೆಣ್ಮಕ್ಳು ಸತ್ತು ಬದುಕ್ತಂಗೆ ಅಂತಾರಪ್ಪೋ. ಭಗವಂತ, ನನ್ನ ಹೆಂಡ್ರಿಗೇನೋ ಆಗದೆ ಇರ್ಲಪ್ಪೋ. ನನಗೋಸ್ಕರ ನನ್ನ ಹೆಂಡ್ರು ಕಷ್ಟ ಬಿದ್ದವಳೆ ಯವ್ವ ಭಗವಂತ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.